BiggBoss Trivikram ಜೀವನಕ್ಕೆ ಹೊಸ ತಿರುವು. ಸ್ಕೂಲ್ ಬೆಂಚ್‌ನಿಂದ ಹಸೆಮಣೆವರೆಗೆ ವಿಕ್ಕಿ ಸ್ಟೋರಿ. ಮುದ್ದು ಹುಡುಗಿಯ ಜೊತೆ ಸಾಮ್ರಾಟನ ಬದುಕ ಬಂಡಿ. BiggBoss Kannada season 11ರ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ Trivikram ಗೆ ColorsKannada ದ ಹೊಸ ಧಾರಾವಾಹಿ ಮುದ್ದು ಸೊಸೆಯಲ್ಲಿ ನಾಯಕನ ಪಾತ್ರ ದೊರೆತಿದೆ. BiggBoss ನಂತರ ಅವರಿಗೆ ಹಲವು ಅವಕಾಶಗಳು ಬರ್ತಿವೆ, ಬಿಡುವಾದಾಗ ಕೂತು ನೋಡಬೇಕು ಎಂದು Eesanjenews ಸಂದರ್ಶನದಲ್ಲಿ ಹೇಳಿಕೊಂಡಿದ್ರು. ಅದಾಗಲೇ ವಿಕಿಗೆ ಧಾರಾವಾಹಿಯಲ್ಲಿ ಅವಕಾಶ ದೊರೆತಿರುವುದು ಸಂತಸದ ಸಂಗತಿಯಾಗಿದೆ. ಈ ಧಾರಾವಾಹಿಯ ನಿರ್ಮಾಣ ಮಾಡ್ತಾ ಇರುವುದು ಜೊತೆ ಜೊತೆಯಲ್ಲಿ ಖ್ಯಾತಿಯ ನಟಿ Meghashetty ಅನ್ನೋದು ಕೂಡ ಖುಷಿಯ ವಿಚಾರ. ಈ ಧಾರಾವಾಹಿಯಲ್ಲಿ ವಿದ್ಯಾ ಎಂಬ ಹುಡುಗಿಯೊಂದಿಗೆ Trivikram ಪ್ರೇಮಕತೆ ಪ್ರಾರಂಭವಾಗತ್ತೆ. ಎಸ್, BiggBossನಿಂದ ಬದುಕು ಬದಲಾಗುತ್ತದೆ ಎಂದು ಲೆಕ್ಕಾಚಾರ ಹಾಕೊಂಡಿದ್ರು Trivikram. ಕೊನೆಗೂ ಅದು ನಿಜವಾಗಿದೆ. ಅವರಿಗೆ ಹೊಸ ಧಾರಾವಾಹಿಯಲ್ಲಿ ನಾಯಕನಾಗಿ ನಟಿಸುವ ಅವಕಾಶ ಸಿಕ್ಕಿದೆ. ಇದರ ಪ್ರೋಮೋನ ColorsKannada ವಾಹಿನಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದೆ. ಇದಕ್ಕೆ ಭರ್ಜರಿ ಲೈಕ್ಸ್ಗಳು ಕೂಡ ಸಿಕ್ಕಿವೆ. ಫ್ಯಾನ್ಸ್ ನಾನಾ ರೀತಿಯಲ್ಲೇ ಇದಕ್ಕೆ ಕಮೆಂಟ್ ಮಾಡ್ತಿದ್ದಾರೆ. Trivikram ಬಹಳ ಕಷ್ಟಪಟ್ಟು ಮೇಲೆ ಬಂದವರು. Padmavati ಹೆಸರಿನ serial ನಲ್ಲಿ ವಿಕ್ಕಿ ಅವರು ನಟಿಸಿದ್ರು. ಇದರಲ್ಲಿ ಕಥಾನಾಯಕನ ಪಾತ್ರ ಮಾಡಿದ್ರು. ಆ ಬಳಿಕ ಅವರಿಗೆ ಹೆಚ್ಚು ಆಫರ್ಗಳು ಬಂದಿರಲಿಲ್ಲ. BiggBossಗೆ ಬಂದ ಬಳಿಕ ಸಿನಿಮಾ ಅಥವಾ serial ಗಳಿಗೆ ನಟಿಸೋಕೆ ಅವಕಾಶ ಸಿಗಬಹುದೆಂದು ಅಂದ್ಕೊಂಡಿದ್ರು. ಅದು ನಿಜವಾಗಿದೆ. ನಾಯಕ ವಿದ್ಯಾನ ನೋಡೋಕೆ ಬರೋದು ಕಥಾನಾಯಕನ ಪಾತ್ರದಲ್ಲಿರೋ Trivikram. ವಿದ್ಯಾಗೆ ಡಾಕ್ಟರ್ ಆಗಬೇಕು ಎಂಬ ಆಸೆ ಇದೆ. ಆದ್ರೆ ಮದುವೆ ಬಳಿಕ ಆಕೆಯನ್ನ ಶಾಲೆಗೆ ಕಳಿಸೋದು ಬೇಡ ಎಂಬ ನಿರ್ಧಾರಕ್ಕೆ ಎಲ್ಲರೂ ಬರ್ತಾರೆ. ಮುಂದೇನಾಗುತ್ತೆ ಎಂಬುದು ಧಾರಾವಾಹಿಯ ಕತೆ. ಸದ್ಯ ಪ್ರೋಮೋ ರಿಲೀಸ್ ಆಗಿದ್ದು, ಮುಂದಿನ ದಿನಗಳಲ್ಲಿ ಧಾರಾವಾಹಿಯ ಪ್ರಸಾರ ದಿನಾಂಕದ ಬಗ್ಗೆ ವಿವರ ಸಿಗಲಿದೆ. serial ನಾಯಕಿ ಪ್ರತಿಮಾ ಅವರು ರೀಲ್ಸ್ ಮೂಲಕ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ರು. ಅಲ್ಲದೆ ತೆಲುಗು serial ನಲ್ಲಿ ಆಕ್ಟ್ ಮಾಡ್ತಾ ಇದ್ರು. ಅವರ ಮುದ್ದು ಮುದ್ದು ಮಾತು, ತಂಟೆ ತರಲೆ ಎಲ್ಲ ವಿಕಿಗೆ ಒಳ್ಳೆ ಜೋಡಿ ಎಂದು ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ. ಇನ್ನು ಭವ್ಯ ಇದ್ದಿದ್ರೆ ಈ ಧಾರಾವಾಹಿಗೆ ಕೆಮಿಸ್ಟ್ರಿ ವರ್ಕೌಟ್ ಆಗ್ತಿತ್ತು, ಒಳ್ಳೆ ಜೋಡಿ ತ್ರಿವ್ಯಾದು ಅಂತ ಕೂಡ ಕಮೆಂಟ್ ಮಾಡ್ತಿದ್ದಾರೆ.